ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋ ಫುಲ್ ನೋಡಿ, ಏಕೆಂದರೆ ಇದೊಂದು ಹೋಮ್ ರೆಮಿಡಿ ಯೂಸ್ ಮಾಡಿದ್ರೆ ಸಾಕು, ನಿಮ್ಮ ಕೂದಲಿನ ಎಲ್ಲ ಸಮಸ್ಯೆಗೆ ಇದೊಂದೇ ಪರಿಹಾರ ಅಂತೀನಿ. ನಿಮ್ಮ ಕೂದಲು ವೈಟ್ ಆಗಿದ್ದರೆ, ಮತ್ತು ಫುಲ್ ಡ್ರೈನೆಸ್ ಇದ್ದರೆ, ಫಿಝಿ ಫಿಝಿ ಆಗಿದ್ದರೆ, ಕೂದಲು ಬೆಳೀತಿಲ್ಲ ಅಂದರೆ, ಕೂದಲು ಉದುರುತ್ತಿದ್ರೆ, ಒಟ್ಟಾಗಿದ್ದರೆ, ಅಥವಾ ಕೂದಲಿಗೆ ಏನಾದರೂ ಇನ್ಫೆಕ್ಷನ್ ಆಗಿದ್ದರೆ, ನರಿಷ್ಮೆಂಟ್ ಬೇಕು, ನಮ್ಮ ಕೂದಲಿಗೆ ಒಂದು ಒಳ್ಳೆ ಕಂಡೀಷ್ನರ್ ಥರ ವರ್ಕ್ ಮಾಡಬೇಕು, ಹೋಮ್ ರೆಮಿಡಿ ತುಂಬ ಚೆನ್ನಾಗಿರಬೇಕು ಅನ್ನೋರು ಇವತ್ತಿನ ವಿಡಿಯೋ ಫುಲ್ ನೋಡಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ಒಂದು ಪ್ಯಾಕ್ ರೆಡಿ ಮಾಡಿಟ್ಟಿದ್ದೀನಿ. ಇದನ್ನು ಹೇಗೆ ತಯಾರಿಸ್ಕೊಳ್ಳೋದು, ಹೇಗೆ ಅಪ್ಲೈ ಮಾಡೋದು ಅನ್ನೋದನ್ನ ನೀವು ನೋಡಬೇಕು ಅಂದರೆ ವ್ಲಾಗ್ ಫುಲ್ಲು ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತೀನಿ. ಫ್ರೆಂಡ್ಸ್, ಇತ್ತೀಚಿನ ದಿನದಲ್ಲಿ ನನ್ನ ಕೂದಲಂತೂ ತುಂಬಾ ಉದುರೋದು ಮತ್ತು ನೈಸೇ ಇಲ್ಲ, ತುಂಬ ಫಿಝಿ ಫಿಝಿ ಆಗಿರೋದು, ತುಂಬ ಡ್ರೈ ಆಗಿರೋದು, ಏನೋ ಒಂಥರ ನನ್ನ ಕೂದಲು ನನ್ನ ನಾನೇ ನೋಡ್ಕೊಳಕ್ಕಾಗ್ತಾಯಿಲ್ಲ. ಸೀರಿಯಸ್ಲಿ ಅಷ್ಟು ಡ್ಯಾಮೇಜ್ ಆಗಿದೆ. ನಾನು ಫ್ರಾಂಕಾಗಿ ಹೇಳ್ತೀನಿ ನೋಡಿ, ಹಿಂದೆ ತಿರುಗಿ ನೋಡ್ಬೋದು. ಸೊ ಅದಕ್ಕೆ ನಾನು ಇತ್ತೀಚೆಗೆ ಒಂದು ವಾರಕ್ಕೆ ಒಂದು ಸತಿನಾದರೂ ಈ ಥರ ಮನೆಯಲ್ಲೇ ಸಿಗೋವಂತಹ ಹೇರ್ ಪ್ಯಾಕ್ ತಯಾರಿಸ್ಕೊಂಡು ಅಪ್ಲೈ ಮಾಡಬೇಕು ಅಂದ್ಕೊಂಡಿದ್ದೀನಿ. ಹೇಗೂ ಮಾಡ್ಕೋತಿದ್ನಲ್ಲ ಅಂತ ನಿಮ್ಮ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಿದ್ದೀನಿ. ಈ ವಿಡಿಯೋ ಫುಲ್ ನೋಡಿ, ನೀವು ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತೀನಿ. ಫ್ರೆಂಡ್ಸ್, ಈ ವಿಡಿಯೋ ನೋಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಇದನ್ನು ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ. ಏಕೆಂದರೆ ನನ್ನ ಥರ ಪ್ರಾಬ್ಲಮ್ ತುಂಬ ಜನ ಹೆಣ್ಮಕ್ಳಿಗೆ ಇದ್ದೇ ಇರುತ್ತೆ. ಒಂದು ಸರಿಯಾದ ರೀತಿ ಲೈಫ್ ಸ್ಟೈಲ್ ಇಲ್ಲ ಅಂದರೆ, ಆಮೇಲೆ ತುಂಬ ಯೋಚನೆ ಮಾಡ್ತಾಯಿದ್ರೆ, ಆ್ಯಂಡ್ ನೀಟಾಗಿ ಒಂದು ಒಳ್ಳೆ ಫುಡ್ ಅಂದರೆ ನಾವು ಕೆಲವೊಂದಷ್ಟು ಡಯಟ್ ಮಾಡ್ತಿರ್ತೀವಿ. ಸೊ ಅದರಲ್ಲಿ ಪ್ರೋಟೀನು ಏನೂ ಇಲ್ಲದೇ ಇರೋವಂಥ ಕಾರಣದಿಂದನೂ ಹಿಂಗಾಗೋ ಚಾನ್ಸಸ್ ಇರುತ್ತೆ. ನನಗಂತೂ ಸೀರಿಯಸ್ಲಿ ನನ್ನ ಸ್ಟಾರ್ಟಿಂಗ್ ನನ್ನ ವಿಡಿಯೋಸ್ ಎಲ್ಲ ಯಾರಾದರೂ ನೋಡಿದರೆ ಎಷ್ಟು ಉದ್ದಕ್ಕೆ ಎಷ್ಟು ಚೆನ್ನಾಗಿತ್ತು ನೀವೇ ನೋಡಿರ್ಬೋದು. ಸ್ಟಾರ್ಟಿಂಗ್ ಅಂದರೆ ನೀವು ನೋಡಿ ನೋಡ್ಬೋದು ಒಂದು ವರ್ಷದ ಹಿಂದೆ ಅಥವಾ ಒಂದೂವರೆ ವರ್ಷದ ಹಿಂದೆ ನೋಡಿ ಎಷ್ಟು ಚೆನ್ನಾಗಿದೆ. ಸೀರಿಯಸ್ಲಿ ಆಗ ನಂಗೆ ನಾನು ನಾನು ಆಗ ಕಟ್ ಮಾಡಿಸ್ಬೇಕು ಅನ್ಕೋತಿದ್ದೆ. ಈಗ ಕಟ್ ಮಾಡಿಸಿದ್ಮೇಲೆ ನಿಜ ಯಾಕಾದರೂ ಮಾಡ್ಕೊಂಡಪ್ಪ, ಅವಾಗಿಂದ ಬೆಳೀತಾನೇ ಇಲ್ಲ ಅಂತ ಫೀಲಿಂಗು ಗೈಸ್. ನಿಜ ನಾನು ಆಗಲೇ ಹೇಳ್ದಂಗೆ ನನ್ನ ಕೂದಲು ನನಗೆ ನೋಡ್ಕೊಳ್ಳೋಕ್ಕೆ ನಾಚಿಕೆ ಹಂಗಾಗ್ಬಿಟ್ಟಿದೆ. ಬನ್ನಿ, ಅದು ಯಾವುದು, ಅದು ಹೇಗೆ ತಯಾರಿಸೋದು ಅಂತ ನಿಮಗೂ ತೋರಿಸ್ತೀನಿ, ಓಕೆನಾ? ವಿಡಿಯೋ ಮಾತ್ರ ಕೊನೆ ತನಕ ನೋಡಿ. ಗಾಯ್ಸ್, ರಾತ್ರಿ ನಾನಿಲ್ಲಿ ಮೆಂತ್ಯನ ನೆನೆಯೋಕ್ಕಿಟ್ಟಿದ್ದೆ. ಇದು ನಾನು ಪೌಡಿ ಮಾಡಿ ಇಟ್ಕೊಂಡಿದ್ದೆ ಸ್ವಲ್ಪ. ನಾನು ಡಯಟ್ ಮಾಡ್ಬೇಕಾದ್ರೆ ಡೈಲಿ ಅದು ಲೋಟ ಕುಡಿಯೋಣ ಒಂದೊಂದು ಸ್ಪೂನ್ ಹಾಕೊಂಡು ಅಂತ, ಬಟ್ ಕುಡಿಯೋಕ್ಕಾಗೇ ಇಲ್ಲ. ಸೊ ವೇಸ್ಟ್ ಆಗಬಾರ್ದಲ್ವ ಅಂದ್ಕೊಂಡು ಈ ರೀತಿ ನಾನು ನೆನೆಯೋಕ್ಕಿಟ್ಟಿದ್ದೆ. ಹಂಗಾಗಿ ಸ್ವಲ್ಪ ಪುಡಿ ಇದೆಲ್ಲ ಇದೆ. ಸೊ ಆದರೂ ನೀಟಾಗಿ ಹಿಂಡಿ ಹಿಂಡಿ ನಾನು ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ನನ್ನ ಕೂದಲು ನಾನೇ ಹೇಗೆ ಹಾಳು ಮಾಡಿಕೊಂಡೆ ಅನ್ನೋದನ್ನ ಈ ವಿಡಿಯೋ ಫುಲ್ ಈ ವಿಡಿಯೋದಲ್ಲಿ ಹೇಳ್ತೀನಿ, ನೀವು ಫುಲ್ಲು ನೋಡಿ ಅನ್ನೋದು ನಾನು ಅದಕ್ಕೆ ನನ್ನ ಥರ ತಪ್ಪು ನೀವು ಯಾರೂ ಮಾಡಬೇಡಿ ಅಂತ ಹೇಳ್ತೀನಿ.
ನೆನೆ ಹಾಕಿದ್ದೆ ಓವರ್ ನೈಟ್ ಫುಲ್ಲು. ರಾತ್ರಿ ಒಂದು ಹತ್ತು ಗಂಟೆಗೆ ನೆನೆ ಹಾಕಿದ್ದೆ, ಬೆಳಗಿನ ಜಾವ ಏಳು ಗಂಟೆಗೆ ವಿಡಿಯೋ ಮಾಡ್ತಿರೋದು. ಇಷ್ಟೊತ್ತೇನು ನೆನೆಸೋ ಅವಶ್ಯಕತೆ ಇಲ್ಲ, ಒಂದು ಟೂ ತ್ರೀ ಅವರ್ಸ್ ನೆನೆಸಿದ್ರು ಸಾಕು. ಬಟ್ ನಾನು ಬೇಗ ಎದ್ದೇಳಲ್ವಲ್ಲ ನಾಲ್ಕು ಗಂಟೆಗೆ ಐದು ಗಂಟೆಗೆ, ಸೊ ಹಾಗಾಗಿ ರಾತ್ರಿಯೇ ನೆನೆ ಹಾಕಿಟ್ಟಿದ್ದೆ. ಒಂದು ಸ್ವಲ್ಪನೇ ಉಳಿಸ್ದೆ ನಾನು, ಸಾಕು ನನ್ನ ಕೂದಲಿಗೆ ಜಾಸ್ತಿ ಆಗುತ್ತೆ ಅಂತ. ಈಗ ಅದೇ ನೀರು ಹಾಕ್ಕೊಂಡು ಸ್ವಲ್ಪ ರುಬ್ಕೊಂಡು ಬರ್ತೀನಿ, ಜಾಸ್ತಿ ನೀರು ಹಾಕ್ಬೇಡಿ. ನೋಡಿ ಫುಲ್ಲು ತಣ್ಣಗಾಗಿದೆ, ಪ್ಯಾಕ್ ರೆಡಿಯಾಗಿದೆ. ಬನ್ನಿ ಇವಾಗ ಇದನ್ನು ಯಾವ ರೀತಿ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ, ಎಷ್ಟಾಗಿದೆ ಪ್ಯಾಕ್ ಅಂತ ತೋರಿಸ್ತೀನಿ. ಇದು ನನ್ನ ಕೂದಲು ಸಣ್ಣ ಇರೋದು ಮತ್ತು ತುಂಬ ಮೋಟ ಇರೋದ್ರಿಂದ ಇಷ್ಟೊಂದು ಬೇಕಾಗಲ್ಲ ಗಾಯ್ಸ್. ನೀವು ಇಷ್ಟೊಂದು ಹಾಕ್ಕೊಳ್ಳೋ ಅವಶ್ ಅವಶ್ಯಕತೆ ಇರಲ್ಲ. ನಿಮ್ಮ ಕೂದಲು ಉದ್ದ ಇದ್ದರೆ ಇಷ್ಟು ಹಾಕ್ಕೊಳ್ಳಿ ಅಂತೀನಿ. ನನಗೆ ಸ್ವಲ್ಪ ಇದ್ದರೆ ಸ್ವಲ್ಪನೇ ನೆನೆ ಹಾಕ್ಬೋದು, ಒಂದು ಮೂರು ಚಮಚ ನಾಲ್ಕು ಚಮಚ ಈ ಥರ. ನೋಡಿ ನಾನು ಆಗಲೇ ಹೇಳ್ದಂಗೆ ಇವಾಗ ಏಳು ಗಂಟೆ ಇವಾಗ ಎದ್ದಿದ್ದೀನಿ. ಎದ್ದಿದ ತಕ್ಷಣ ಫಸ್ಟ್ ಇದೇ ಮಾಡ್ಕೊಂಡು ಬರೋಣ, ಮಾಡಿಬಿಡೋಣ, ಹಚ್ಕೊಂಡು ಎಲ್ಲ ಕೆಲಸ ಮಾಡಿದ್ರೆ ಓಕೆ, ಅಷ್ಟರಲ್ಲಿ ನೀಟಾಗಿ ಡ್ರೈ ಆಗುತ್ತೆ ಅಂತ. ನೋಡ್ಬೋದು ನನ್ನ ಕೂದಲು ಎಷ್ಟು ಹಾಳಾಗಿದೆ ಅಂತ. ಸರಿಯಾದ ರೀತಿ ನಾವು ಕಾಪಾಡ್ಕೊಂಡಿಲ್ಲ ಅಂದರೆ ಹಿಂಗೆ ಆಗೋದು. ತೋರಿಸ್ತೀನಿ ನಿಮಗೆ ಹೆಂಗೆ ಹಾಳಾಗಿದೆ ಅಂತ. ಬಟ್ ನಾನು ಬಿಡಲ್ಲ, ನನ್ನ ಕೂದಲನ್ನ ನಾನು ಸರಿಯಾಗಿ ಮಾಡ್ಕೊಳ್ಳೋ ಜವಾಬ್ದಾರಿ ನಂದಾಗಿದೆ. ಸೊ ಹಾಗಾಗಿ ನಾನು ಮಾಡ್ಕೋತೀನಿ. ನಾನೇನು ಹೇಳ್ತೀನಿ ಅಂದರೆ ನಿಮಗೂ ಅದನ್ನೇ ಹೇಳೋದು. ಫಸ್ಟ್ ಫ್ರೆಂಡ್ಸ್, ನನಗೆ ಕಣ್ಣು ತುಂಬ ಉರಿ ಆ್ಯಂಡ್ ನೆತ್ತಿ ಕೂಡ ತುಂಬ ಉರಿ. ಫಸ್ಟ್ ನೆತ್ತಿಗೆ ನಾನು ತುಂಬ ಹಾಕ್ತೀನಿ, ಯಾಕೆಂದರೆ ಮೆಂತ್ಯ ಒಂದು ಹಾಕಿದ ತಕ್ಷಣ ಒಂಥರ ರೀಫ್ರೆಶ್ ಥರ ಅನಿಸುತ್ತೆ, ಕೋಲ್ಡ್ ಥರ ಅನಿಸುತ್ತೆ. ಉರಿ ಎಲ್ಲ ಸ್ವಲ್ಪ ಕಡಿಮೆ, ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡುತ್ತೆ, ಜಾಸ್ತಿ ಮಟ್ಟಿಗೆ ಕಡಿಮೆ ಮಾಡಿಲ್ಲ ಅಂದರೂ ಓಕೆ, ರಿಲ್ಯಾಕ್ಸ್ ಆಗೋ ಹಂಗಾದರೂ ಕಡಿಮೆ ಮಾಡುತ್ತೆ. ಸೊ ನಾನೇನು ಹೇಳ್ತೀನಿ ಅಂದರೆ ಫಸ್ಟ್ ನೆತ್ತಿಗೆ ತುಂಬ ಹಚ್ಬಿಡಿ, ನನಗೆ ನೆತ್ತಿಗೆ ಅವಶ್ಯಕತೆ ಇದೆ. ಸೊ ಹಾಗಾಗಿ ನಾನು ಫಸ್ಟು ನೆತ್ತಿಗೆ ಹಚ್ಬಿಡ್ತೀನಿ. ಆಮೇಲೆ ಈ ರೀತಿ ಭಾಗ ಮಾಡಿ ಗೈಸ್. ನಾನು ಲಾಸ್ಟ್ ಟೈಮು ಒಂದು ಮೂರ್ನಾಲ್ಕು ಹೇರ್ ಪ್ಯಾಕಲ್ಲಿ ಹೇಳಿರ್ಬೋದು ಬೇರೆ ಥರ ಅಪ್ಲೈ ಮಾಡೋಕ್ಕೆ. ಬಟ್ ಇವತ್ತು ನಂದು ತುಂಬಾ ಸಣ್ಣ ಇರೋದ್ರಿಂದ ಬುಡಕ್ಕೆ ಹಚ್ಚೋ ಅವಶ್ಯಕತೆ ಇದೆ. ಬುಡಕ್ಕೆ ನೀರು ಹಾಕಿದ್ರೇ ಅಲ್ವಾ ನಮ್ಮ ಒಂದು ಸಸಿ ಬೆಳೆದು ಹೂವು ಬಿಡೋದು. ಸೊ ಹಾಗಾಗಿ ನಾನು ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈ ಸತಿಯಿಂದ ಕೂದಲಿಗೆ ಜಾಸ್ತಿ ಒತ್ತು ಕೊಡ್ದೇ ಬುಡಕ್ಕೆ ಜಾಸ್ತಿ ಒತ್ತು ಕೊಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು ನಾನು ಎಷ್ಟು ಅಪ್ಲೈ ಮಾಡ್ತಾಯಿದ್ದೀನಿ ಅಂತ. ಫ್ರೆಂಡ್ಸ್ ನೋಡಿ ಈ ಥರ ಬಗೆ ಮಾಡಿ ಬಗೆ ಮಾಡಿ ಅಪ್ಲೈ ಮಾಡಿ. ಆ್ಯಂಡ್ ಇನ್ನೊಂದು ಹೇಳಬೇಕು, ಇದಾದಮೇಲೆ ನಾನು ಒಂದೇ ಒಂದು ವಾಶಿಗೆ ನನ್ನ ಕೂದಲು ಎಷ್ಟು ಕಪ್ಪು ಕಾಣಿಸ್ತು ಅಂದರೆ ತುಂಬಾ ಕಪ್ಪು ಕಾಣಿಸ್ತು. ವೈಟ್ ಆಗಿ ವೈಟ್ ಕೂದಲಿರೋರು ಅಯ್ಯೋ ನಮಗೆ ಬಿಳಿ ಕೂದಲು ಅಂತ ಸಫರ್ ಮಾಡೋರು ಡೈಲಿ ಅಂದರೆ ವಾರಕ್ಕೆ ಒಂದು ಸತಿನಾದರೂ ನೀವು ಮೆಂತ್ಯ ಹೇರ್ ಪ್ಯಾಕ್ ಟ್ರೈ ಮಾಡಿ.
ಡೆಫಿನೆಟ್ಲಿ ನಿಮ್ಗೊಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ನಾನು ಹಂಡ್ರೆಡಿಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ಗಾಯ್ಸ್. ಮಾರ್ಕೆಟಲ್ಲಿ ಸಿಗೋವಂಥದ್ದೆಲ್ಲ ಕೆಮಿಕಲ್ ಹಾಕಿರ್ತಾರೆ, ಅದೆಲ್ಲ ಯೂಸ್ ಮಾಡಬೇಡಿ. ಈ ಥರ ಹೋಮ್ ರೆಮಿಡಿ ಯೂಸ್ ಮಾಡಿ. ನಾನು ಹೇಳ್ದಂಗೆ ಆಗಲೇ ಒಂದು ಕಡೆ ಬಗೆ ಮಾಡಿ ಬಗೆ ಮಾಡಿ ಅಪ್ಲೈ ಮಾಡ್ತಾಯಿದ್ದೀನಿ ನಾನು. ಏನೋ ಒಂಥರ ನಾನು ಇನ್ನೂ ಒಂದು ಏನು ಹೇಳ್ತೀನಿ ಅಂದರೆ, ಇದು ಮೋಸ್ಟ್ ಇಂಪಾರ್ಟೆಂಟು, ಕೂದಲಿಗೆ ಚೆನ್ನಾಗಿ ಎಣ್ಣೆ ಹಚ್ಚಿ, ಓಕೆನಾ. ಇತ್ತೀಚೆಗೆ ನನ್ನ ಒಂದು ರುಟೀನಲ್ಲಿ ಅದು ಸ್ವಲ್ಪ ತಿರ್ಗೋದಾಗಿದೆ ಇತ್ತೀಚೆಗೆ. ಮದುವೆ ಅಂತೆ, ನಮ್ಮಮ್ಮ ಮನೆ ಅಂತೆ, ಆಮೇಲೆ ಇಲ್ಲಿಗೆ ತಿಪ್ಟೂರಿಗೆ ಬಂದಮೇಲೂ ಕೂಡ ಇಲ್ಲೂ ಫಂಕ್ಷನ್ ಎಲ್ಲ ಅಟೆಂಡ್ ಮಾಡಿರೋದ್ರಿಂದ ಸ್ವಲ್ಪ ನನ್ನ ಕೂದಲಿಗೆ ಎಣ್ಣೆ ಹಚ್ಚಿ ನಾನು ಆರೈಕೆ ಮಾಡದೇ ಇರೋ ಕಾರಣ ಈ ರೀತಿ ಹಾಳಾಗ್ಬಿಟ್ಟಿದೆ. ಸೊ ನಾನೇನು ಹೇಳ್ತಿದ್ದೀನಿ ಅಂದರೆ, ಎಣ್ಣೆ ಚೆನ್ನಾಗಿ ಹಚ್ಚಿ ಫ್ರೆಂಡ್ಸ್. ಊಟ ಮಾಡಿದ್ಮೇಲೆ ನೀರು ಕುಡಿಲಿಲ್ಲ ಅಂದರೆ ಅದು ಫುಲ್ಫಿಲ್ ಅನ್ಸೋದೇ ಇಲ್ವಲ್ಲ. ಸೊ ಹಾಗಾಗಿ ನಾನೇನು ಹೇಳ್ತೀನಿ ಅಂದರೆ, ಎಣ್ಣೆ ಚೆನ್ನಾಗಿ ಹಚ್ಚಿ, ವಾರಕ್ಕೆ ಒಂದು ಎರಡು ಸತಿ ಹಚ್ಚಿದ್ರೆ ಸಾಕು. ಇತ್ತೀಚೆಗೆ ನಾನು ಎಣ್ಣೆನೇ ಹಚ್ತಾ ಇರೋ ಕಾರಣ ನನ್ನ ಕೂದಲು ಹಾಳಾಗಿರೋದಕ್ಕೆ ಫಸ್ಟ್ ರೀಸನ್. ಆ್ಯಂಡ್ ನಾನು ಯಾವ ರೀತಿ ಅಪ್ಲೈ ಮಾಡಿದೆ ನೋಡಿಕೊಂಡ್ರಲ್ಲ, ಆ ಕಡೆ ತಿರುಗಿಬಿಟ್ಟು ಕೂಡ ನೀಟಾಗಿ ಅಪ್ಲೈ ಮಾಡಿದೆ. ಆ್ಯಂಡ್ ಕೂದಲಿಗೂ ಕೂಡ ಅಪ್ಲೈ ಮಾಡಬೇಕು, ಹಿಂದಿನ ಭಾಗ ಕೂಡ ಅಪ್ಲೈ ಮಾಡಬೇಕು. ಫ್ರೆಂಡ್ಸ್, ಈಗ ನಾನು ಫುಲ್ಲು ಅಪ್ಲೈ ಮಾಡಿದ್ದೀನಿ ಅಂತ ಅನಿಸ್ತಾ ಇದೆ. ನನ್ನ ಕೂದಲು ಸಣ್ಣ ಇರೋದ್ರಿಂದ, ಚಿಕ್ಕ ಇರೋದ್ರಿಂದ ಬೇಗ ಆಗುತ್ತೆ. ಸೊ ನೀಟಾಗಿ ಕೂದಲಿಗೆಲ್ಲ ಅಪ್ಲೈ ಮಾಡ್ತೀನಿ ಫ್ರೆಂಡ್ಸ್. ಇದು ನಿಮಗೆ ಕಡಿಯೋದು, ಇಚ್ಚಿನೆಸ್ ಆಗೋದು, ಇರಿಟೇಷನ್ ಆಗೋದೆಲ್ಲ ಏನಾಗಲ್ಲ, ಸ್ವಲ್ಪ ತಣ್ಣಗೆ ಅನಿಸುತ್ತೆ. ಕೆಲವೊಬ್ರಿಗೆ ಇದು ಕಡಿಬೋದು, ಓಕೆನಾ, ತುರಿಕೆ ಅನ್ಸ್ ಅಂತಾರಲ್ವ, ಕಡಿಬೋದು. ಬಟ್ ಅದು ಅದರಲ್ಲಿ ಅವಶ್ಯಕತೆ ಅಂದರೆ ಹೆದ್ರುಕೊಳ್ಳೋ ಅವಶ್ಯಕತೆ ಏನಿಲ್ಲ, ಅದು ನಾರ್ಮಲ್ ಅಂತ ಹೇಳ್ತೀನಿ. ಕೂದಲು ಕಡಿಯಲ್ಲ, ಫೇಸ್ ಫೇಸ್ ಮೇಲೆ ಬಿದ್ದಾಗ ಅಷ್ಟೇ. ಈ ರೀತಿ ಫುಲ್ಲು ಬಂದ್ ಮಾಡ್ತಾಯಿದ್ದೀನಿ ನಾನು. ಈಗ ಫುಲ್ಲು ಅಪ್ಲೈ ಮಾಡಾಯ್ತಲ್ಲ, ಸೊ ಹಾಗಾಗಿ ಒಂದು ಬಂದ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಈ ಥರ ಒಂದು ಕ್ಲಿಪ್ ಹಾಕ್ತಾಯಿದ್ದೀನಿ ಗೈಸ್. ಈ ಥರ ಒಂದು ಕ್ಲಿಪ್ ಹಾಕಿ ಅಂತ ನಾನು ಹೇಳ್ತೀನಿ. ಫುಲ್ಲು ಆಗಿದೆ ಈಗ. ಇನ್ನೂ ಎಷ್ಟೊಂದು ಪ್ಯಾಕ್ ಮಿಕ್ಕಿದೆ, ಅದನ್ನೆಲ್ಲ ನಾನು ಮೇಲ್ ಮೇಲ್ ಭಾಗ ಅಪ್ಲೈ ಮಾಡ್ತಾಯಿದ್ದೀನಿ. ಈ ರೀತಿ ನೀವು ಮಿಕ್ಕಿರೋದನ್ನ ವೇಸ್ಟ್ ಮಾಡದೆ ಮೇಲ್ ಮೇಲ್ ಭಾಗನ ಅಪ್ಲೈ ಮಾಡಿ. ಆ್ಯಂಡ್ ಈ ಹೇರ್ ಪ್ಯಾಕ್ ಯಾರಿಗಾದ್ರೂ ಗೊತ್ತಿತ್ತಾ ಅಂತ ಕಮೆಂಟ್ ಮಾಡಿ. ನನ್ನ ಚಾನಲಲ್ಲಿ ಬಿಳಿ ಕೂದಲನ್ನ ಹೇಗೆ ಕಪ್ಪಗೆ ಹಾಕಿಸ್ಕೋಬೋದು, ಮತ್ತು ತಲೆಗೆ ಮೊನ್ನೆ ಒಂದು ಹೇರ್ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ನೀವು ಆ ವಿಡಿಯೋ ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ನೋಡಿ. ಮತ್ತು ನಾನು ಸೋಮವಾರ ಬಿಳಿ ಕೂದಲನ್ನ ಯಾವ ರೀತಿ ನಾವು ಕಪ್ಪಗೆ ಮಾಡ್ಕೋಬೋದು ಅಂತ ಮೂರು ಮನೆ ಮದ್ದು ಟಿಪ್ಸ್ ಹೇಳಿದ್ದೀನಿ. ಅದರಲ್ಲಿ ಇದು ಒಂದು ತಕ್ಷಣ ಆಗೋಕ್ಕೆ ಅಂತ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ನಿಮ್ಗೆ ಯಾರಿಗಾದರೂ ಅದರಲ್ಲೇನಾದರೂ ಸರಿ ಅನಿಸಿದ್ರೆ ಮಾಡ್ಬೋದು. ಆ ವಿಡಿಯೋ ನೀವಿನ್ನೂ ಯಾರು ನೋಡಿಲ್ಲ ಹೋಗಿ ನೋಡಿ ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ನೋಡಿ ಫುಲ್ಲು ಅಪ್ಲೈ ಆಯಿತು, ತಲೆ ಫುಲ್ ಕವರ್ ಆಗೋಯಿತು. ಹೇಗೆ ಇಷ್ಟ ಆಯಿತಾ ನಿಮಗೆ ಈ ಹೋಮ್ ರೆಮಿಡಿ? ಸೊ ಇದಾದಮೇಲೆ ಒಂದು ಕವರ್ ಇರುತ್ತೆ ಅಲ್ವಾ, ಮಾಮೂಲಿ ನಾವು ದಿನಸಿ ಅಂಗಡಿಗೆ ಹೋದಾಗ ಕೊಟ್ಟಿರ್ತಾರಲ್ವ ಕಪ್ಪು ಕವರು, ಅದನ್ನು.
ಮೇಲೆ ಹಾಕ್ಕೊಳ್ಳೋದು, ಒಂದು ಒಂದು ಟೂ ಅವರ್ಸ್ ಬಿಟ್ಟು ಸ್ನಾನ ಮಾಡೋದು ಅಷ್ಟೇ. ಸ್ನಾನ ಮಾಡ್ಬೇಕಾದ್ರೆ ನೆನಪಿರಲಿ, ಯಾವುದೇ ಥರ ಸೋಪು ಮತ್ತು ಹೇರ್ ವಾಶಸ್ ಎಲ್ಲ ಏನು ಯೂಸ್ ಮಾಡಬೇಡಿ, ಶಾಂಪು ಎಲ್ಲ ಏನು ಯೂಸ್ ಮಾಡಬೇಡಿ, ಜಸ್ಟ್ ನೀರು ಹಾಕ್ಕೊಂಡು ತೊಳೀರಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ ಈ ರೀತಿ ನಾನು ಯಾವ ರೀತಿ ಹಾಕ್ತೀನಿ ಅಂತ ನೋಡಿ, ಈ ರೀತಿ ಜಸ್ಟ್ ಹಾಕೋದಷ್ಟೇ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊತೀನಿ. ಪ್ಲೀಸ್ ಇಷ್ಟ ಆದರೆ ನೀವು ನನಗೆ ಆನ್ಸರ್ ಮಾಡಲೇಬೇಕು. ಹೆಂಗೆ ಆನ್ಸರ್ ಮಾಡ್ತೀರಾ? ಎಸ್ ಲೈಕ್ ಒತ್ತೋ ಮೂಲಕ ನೀವು ಆನ್ಸರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ, ನಿಮಗೂ ಯಾವ ಥರ ವಿಡಿಯೋ ಬೇಕು ಅಂತ ಕಮೆಂಟ್ ಮಾಡಿ. ಇದನ್ನು ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ, ಪ್ಲೀಸ್ ಶೇರ್ ಮಾಡ್ಕೊಳ್ಳಿ. ಓಕೆನಾ? Bye friends, love you.